ಪ್ರಿಯ ವೀಕ್ಷಕರೇ, ಇದು ಉಳವಿಯ ಚೆನ್ನಬಸವೇಶ್ವರ ಜಾತ್ರೆಯ ಮಹೋತ್ಸವವನ್ನು ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ಅದ್ಭುತವಾದಂತಹ ಸಾಕಷ್ಟು ಜನಸ್ತಂಭದಿಂದ ಕೂಡಿರ್ತಕ್ಕಂಥ ಈ ಒಂದು ಜನಸಮೂಹದಿಂದ ಅಮ್, ಏನು ವಿಜೃಂಭಣೆಯಿಂದ ಕಾಣಿಸ್ತಕ್ಕಂಥ ದೃಶ್ಯಾವಳಿಗಳನ್ನು ತೋರಿಸ್ತಾ ಇದ್ದೀವಿ. ನಿಮಗೆ ಮಹಾದ್ವಾರವನ್ನು ತೋರಿಸ್ತಾ ಇದ್ದೀವಿ. ಚನ್ನಬಸವೇಶ್ವರ ಮಹಾದ್ವಾರವನ್ನು, ಏನು ಶ್ರೀ ಮೃತ್ಯುಂಜಯ ಅಪ್ಪಗಳವರ ಸ್ಮಾರಕದ ಒಂದು ನೇರ ದೃಶ್ಯಾವಳಿಗಳನ್ನು ಕೂಡ ನಾವು ಇಲ್ಲಿ ತೋರಿಸ್ತಾ ಇದ್ದೀವಿ. ನೀವು ನೋಡಬಹುದು, ಸಾಕಷ್ಟು ಜನರ ಒಂದು ಆ, ದಟ್ಟಣೆಯಿಂದ ಕೂಡಿರ್ತಕ್ಕಂಥ ಮತ್ತು ಚನ್ನಬಸವೇಶ್ವರ ದರ್ಶನಕ್ಕೆ ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಜನರು ಕೂಡ ಆಗಮಿಸಿ ತಮ್ಮ ಏನು ಭಕ್ತಿಯನ್ನ ಮೆರಿತಾ ಇದ್ದಾರೆ. ಒಂದು ಸಾಕಷ್ಟು ಕರ್ನಾಟಕದಾದ್ಯಂತ ವಿವಿಧ ಭಾಗಗಳಿಂದ ಜನರು ಕೂಡ ಆಗಮಿಸ್ತಾ ಇದ್ದಾರೆ. ನಾವು ಚನ್ನಬಸವೇಶ್ವರರ ಗೋಪುರದಿಂದ ಒಳಗೆ ಕೂಡ ಹೋಗ್ತಾ ಇದ್ದೀವಿ. ಯಾವ ರೀತಿ ಒಂದು ಚನ್ನಬಸವೇಶ್ವರರ ಆ, ದರ್ಶನದ ಭಾಗ್ಯವನ್ನ ಒಂದು ಭಕ್ತರು ಪಡೆದುಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಿಮಗೆ ತೋರಿಸ್ತಾ ಇದ್ದೀವಿ. ಗೋಪುರದ ನೇರ ದೃಶ್ಯಾವಳಿಗಳನ್ನು ಕೂಡ ತೋರಿಸ್ತಾ ಇದ್ದೀವಿ. ಪ್ರಿಯ ವೀಕ್ಷಕರೇ, ಈ ಒಂದು ಸಾಕಷ್ಟು ಜನಸಮೂಹದಿಂದ ಕೂಡಿರ್ತಕ್ಕಂಥ ಏನು ಆ, ನೇರ ದೃಶ್ಯಾವಳಿಗಳನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ ವೀಕ್ಷಕರೇ.